ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಂದ್ ನಿಮಿಷ, ಒಂದ್ ನಿಮಿಷ. ದುನಿಯಾ ವಿಜಯ್ ಸರ್, ಸಲಗ ವಿಜಯ್ ಸರ್ ಆದಾಗಿಂದ ನಿಜವಾಗ್ಲೂ ಹೇಳಬೇಕು, ಅಲ್ಲಿ ಕೇವಲ ಒಂದು ಹೆಸರು ಚೇಂಜ್ ಆಗಿಲ್ಲ, ತುಂಬಾ ವಿಚಾರಗಳು ಚೇಂಜ್ ಆಗಿದೆ. ಒಂಥರ ಬೇರೆ ವಿಜಯ್ ಸರ್ನ ನಾವು ನೋಡ್ತಾ ಇದೀವಿ. ನಾ ಹೇಳ್ತಾ ಇದ್ದೆ, ಸಲಗ ಅಂದ್ರೆ ಬರೀ ಟೈಟಲ್ ಅಲ್ಲ, ದೈತ್ಯ ಪ್ರತಿಭೆ ಆಗಿ ಹೊರಹೊಮ್ತಾ ಇದ್ದಾರೆ. ಒಂದೊಂದು ಪಾತ್ರ, ಒಂದೊಂದು ಸಿನಿಮಾ ಆದ್ಮೇಲೆ ನಮ್ಗೆಲ್ಲ ಮೂಡುವಂತ ಒಂದ್ ಪ್ರಶ್ನೆ, ಇದಿಷ್ಟು ಚೆನ್ನಾಗಿ ಇದನ್ನ ಮಾಡಿದರೆ ಇನ್ನೂ ಚೆನ್ನಾಗಿ ಇನ್ನೇನ್ ನೆಕ್ಸ್ಟ್ ಮಾಡ್ಬೋದು ಅವರು ಅಂತ. ಆದ್ರೆ ನಮ್ಮನ್ನೆಲ್ಲ ಯಾವತ್ತೂ ಡಿಸಪಾಯಿಂಟ್ ಮಾಡಿಲ್ಲ ಅವರು. ಪ್ರತಿ ಸಿನಿಮಾದಿಂದ ಸಿನಿಮಾ, ಸಿನಿಮಾದಿಂದ ಸಿನಿಮಾ ನಮ್ಮನ್ನ ಸರ್ಪ್ರೈಸ್ ಮಾಡ್ಕೊಂಡು ಬಹಳ ಪ್ರೌಡ್ ಫೀಲ್ ಮಾಡಿಸ್ತಾ ಇದ್ದೀರಾ ಸರ್ ನಿಮ್ಮ ಅಭಿಮಾನಿಗಳಿಗೆ, ಕನ್ನಡ ಸಿನಿ ಪ್ರೇಕ್ಷಕರಿಗೆ. Landlord lord Vijay Kumar sir ಆಗುವಂತ ಎಲ್ಲಾ ಸಾಧ್ಯತೆಗಳಿದೆ. Over to you sir.
ಎಲ್ರಿಗೂ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಪತ್ರಿಕಾ ಮಾಧ್ಯಮ, ಡಿಜಿಟಲ್ ಮಾಧ್ಯಮ ಮತ್ತೆ ಎಲ್ಲ ಯೂಟ್ಯೂಬರ್ಸ್ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ವೇದಿಕೆ ಮೇಲೆ ಇರುವಂಥ ನರಸಿಂಹಲು ಸರ್, ಸುರೇಶ್ ಅವರು, ರಾಮಮೂರ್ತಿ ಅವರು, ಗಣೇಶ್ ಅವರು, ಪ್ರವೀಣ್, ಆರ್ ಎಸ್ ಗೌಡ್ರು, ನೀವೆಲ್ಲ ಬಂದಾಗ ನಮಗೊಂದು ಶಕ್ತಿ ಇರುತ್ತೆ. ಪ್ರವೀಣ್ ಸರ್ ಚಿಂಗಾರಿ ಪ್ರೊಡ್ಯೂಸರ್ ಮಾಡಿದ್ದಾರೆ ಇವರು. ತುಂಬಾ ಸಂತೋಷ ಸರ್, ನಮ್ಮ ವೇದಿಕೆಗೆ ನೀವು ಒಂದು ದೊಡ್ಡ ಅಲಂಕಾರ ಆಗಿದ್ದೀರಾ,
ದಯವಿಟ್ಟು ಆ ಕಡೆ ಒಂದು
ದೊಡ್ಡ ಅಲಂಕಾರ ಆಗಿದ್ದೀರಾ. ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ಅನ್ನದಾತರು ಸತ್ಯಪ್ರಕಾಶ್ ಸರ್ ಮತ್ತೆ ಸೂರಜ್, ನಾನು ಅವರಿಬ್ಬರನ್ನು ತುಂಬಾ ನೆನೆಸ್ಕೋತೀನಿ. ಯಾಕಂದ್ರೆ ತುಂಬಾ ಒಳ್ಳೆಯ ಸಿನಿಮಾಗೆ ಯಾರ ಮಾತು ಕೇಳಿದಿರಾ, ಅದಕ್ಕೆ ಹಣ ಹೂಡಿದ್ರಲ್ಲ, ಅದಕ್ಕೆ ಹಂಗಾಗಿ ನಿಮ್ಮ ಧೈರ್ಯಕ್ಕೆ, ನಿಮ್ಮ ಮನಸ್ಸಿಗೆ ನಾನು ಸದಾ ಚಿರಋಣಿ. ತುಂಬಾ ದೊಡ್ಡ ಮಟ್ಟದ ಒಂದು ಸಿನಿಮಾನ ಮಾಡಿದಿರ, ನಾವು ಅದನ್ನ ಮರೆಯೋದಿಲ್ಲ ಯಾವಾಗ್ಲೂ. ಯಾವಾಗಲೂ ನಾವು ನೆನೆಸ್ಕೋತೀವಿ. ನಿಜವಾಗ್ಲೂ ನೀವೆಲ್ಲ ನಮ್ಮನ್ನ ಕಷ್ಟದಲ್ಲಿ ಕೈ ಹಿಡಿದು ನಡೆಸ್ಕೊಂಡು ಹೋಗೋರು, ಕನ್ನಡ ಇಂಡಸ್ಟ್ರಿನ ನಡೆಸ್ಕೊಂಡು ಹೋಗುವಂತ ನಿರ್ಮಾಪಕರು ಯಾರೇ ಆಗಿರ್ಬೋದು, ಸತ್ಯಪ್ರಕಾಶ್ ಸರ್ ಆಗ್ಬೋದು, ಆರ್ ಎಸ್ ಗೌಡ್ರು ಇದ್ದಾರೆ, ಎಲ್ಲ ನಿರ್ಮಾಪಕರಿದ್ದೀರಾ. ಮತ್ತೆ ಏನಾನ ತೊಂದರೆ ಅಂದಾಗ ಓಡ್ ಬರುವಂತ ವಾಣಿಜ್ಯ ಮಂಡಳಿ ಇದೆ, ಸದಸ್ಯರಿದ್ದೀರಾ. ಎಲ್ಲ ನಿಮ್ಮೆಲ್ಲರ ಈ ಒಂದು ಆ ಒಗ್ಗಟ್ಟಿಗೆ ಮತ್ತೆ ಈ ಶಕ್ತಿಗೆ ನಾನು ಚಿರಋಣಿ ಆಗಿರ್ತೀನಿ. ಈ ಸಾಮಾನ್ಯವಾಗಿ ಈ ಫಂಕ್ಷನ್ ಬಂದಾಗ ಹೆಸರುಗಳು ಮರೆತು ಬಿಡ್ತೀನಿ, ಸೊ ಹಂಗಾಗಿ ಅದನ್ನ ಎಲ್ಲ ಬರ್ಕೊಂಡ್ ಬಂದೆ. ಇಲ್ಲಿ ನಿಲ್ಲೋದಕ್ಕೆ ಬಾಣ ಎಷ್ಟೇ ಬಿಟ್ಟರು ಸರಿ ಆ ನೋವನ್ನ ತಡೆಯೋ ಶಕ್ತಿ ಇದೆ ಅಂತ ಶಕ್ತಿ ಕೊಟ್ಟಂತ ನನ್ನ ಅಭಿಮಾನಿಗಳು. ನಾನು ಮನುಷ್ಯ ಅಂದಮೇಲೆ ಎಲ್ಲ ಇದ್ದೇ ಇರುತ್ತೆ. ನನ್ನ ಕಣ್ಣೀರ್ನ ನನ್ನ ಕಣ್ಣೀರ ನನ್ನ ಕಣ್ಣೀರು ಒರೆಸಿದಂತ ಅಭಿಮಾನಿಗಳು. ಇಂಡಸ್ಟ್ರಿಯಲ್ಲಿ ದುನಿಯಾ ವಿಜಯ್ ಇದು ಎಲ್ಲ ಮುಗಿದೋಯ್ತು ಅಂದಾಗ ತೊಡೆ ತಟ್ಟದಂತ ಅಭಿಮಾನಿಗಳು. ಮತ್ತೆ ನಿಮ್ ಜೊತೆ ನಾವಿದ್ದೀವಿ, ನೀವು ಸಲಗ ಹಾಗೆ ಅಂತ ಹೇಳಿದ ಎಲ್ಲ ನನ್ನ ಅಭಿಮಾನಿ ಸಲಗಗಳು. ಸಾಕಾಗ್ಲಿಲ್ಲ ಅಂದ್ರೆ ನಿಮ್ ಜೊತೆ ಭೀಮ ಆಗ್ತೀನಿ ಅಂತ ಭೀಮ ಆದ ಸಲಗ ಭೀಮಗಳು ಅಭಿಮಾನಿಗಳು. ಈಗ ನನ್ನ ಕೈ ಹಿಡಿದು ಮತ್ತೆ ಲ್ಯಾಂಡ್ ಲಾರ್ಡ್ ಕಡೆಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಅಭಿಮಾನಿಗಳಿಗೂ.